ಆತ್ಮೀಯ ವೀಕ್ಷಕರೇ ನಮಸ್ತೆ. ಧಾರಾಕಾರ ಮಳೆ ಸುರಿತಾ ಇದೆ. ಈ ಮಳೆಯ ಮಧ್ಯೆ ಒಂದು ವಿಶೇಷವಾದಂತಹ ಒಂದು ಸ್ಥಳವನ್ನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡುವುದಕ್ಕಾಗಿ ಬಂದಿದ್ದೇವೆ. ನಾರ್ಕೋಡು ಅಜ್ಜಾವರ ಪ್ರಧಾನಮಂತ್ರಿ ಗ್ರಾಮೀಣ ಸಡಕ್ ರಸ್ತೆಯಲ್ಲಿದ್ದೇವೆ. ಈ ರಸ್ತೆ ಬದಿಯ ಮೂಲಕ ಹೋಗಿದ್ರೆ ಇದು Medinadka ಪ್ರದೇಶ, ಅರಣ್ಯ ಪ್ರದೇಶ. ಈ ಅರಣ್ಯ ಪ್ರದೇಶದ ಮೇಲ್ಭಾಗದಲ್ಲಿ ನೂರಾರು ಎಕರೆ ಪ್ರದೇಶದ ನೀರು ಒಂದೆಡೆ ಶೇಖರಣೆಯಾಗಿ ಅದು ಎಲ್ಲಿಗೆ ಹೋಗ್ತದೆ ಎನ್ನುವುದೊಂದು ಆಶ್ಚರ್ಯ. ಮತ್ತು ಆ ಶೇಖರಣೆಯಾಗುವಂತಹ ಒಂದು ಸ್ಥಳ ಏನಿದೆ ಅದು ಕೂಡ ಕುತೂಹಲಕರವಾಗಿರುವಂಥದ್ದು. ಆ ಪ್ರದೇಶವನ್ನ ನಮ್ಮ ವೀಕ್ಷಕರಿಗೆ ನಾವು ತೋರಿಸ್ತಾ ಇದ್ದೀವಿ. ನಮ್ಮೊಂದಿಗೆ ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ರಾಜೇಶ್ ಶೆಟ್ಟಿ ಮೇನಾಲ ಕೂಡ ಅವರಿರ್ತಾರೆ. ಅವರು ಬಹಳ ಬಾರಿ ಇದನ್ನು ನೋಡಿದವರು ಮತ್ತು ಒಂದು ಸಂಶೋಧನೆಯ ಅನ್ವೇಷಣೆಯ ಮನಸ್ಸಿನಿಂದ ಅದನ್ನು ನೋಡ್ತಾ ಇರುವವರು. ಹಾಗಾಗಿ ಅವರಿಂದ ಮಾಹಿತಿಯನ್ನ ಪಡೆಯೋಣ. ಜೊತೆಗೆ ಆ ಪ್ರದೇಶ ಹೇಗಿದೆ ಎನ್ನುವುದನ್ನು ನಮ್ಮ ವೀಕ್ಷಕರಿಗೆ ಕೂಡ ನಾವು ಹೇಳಲಿಕ್ಕಿದ್ದೇವೆ. ಬಹಳ ಅಬ್ಬರದ ಮಳೆ ಸುರಿತಾ ಇದೆ. ಪಕ್ಕದಲ್ಲಿ ಏನು ವಯನಾಡಲ್ಲಿ ಪ್ರಕೃತಿ ದುರಂತದ ಒಂದು ವಿಚಾರಗಳು ಕೂಡ ಕೇಳಿ ಬರ್ತಾ ಇದೆ. ಕೊಡಗಿನಲ್ಲಿ ಮಳೆ ಸುರಿತಾ, ಈ ಮಳೆಯ ಮಧ್ಯೆ ನಾವು ಈ ಪ್ರದೇಶಕ್ಕೆ ಬಂದಿದ್ದೇವೆ. ಇದು ಮಳೆಯಲ್ಲಿ ಮಾತ್ರ ನಾವು ನೋಡಬಹುದಾದಂತಹ ಒಂದು ವಿಶೇಷ ಒಂದು ಸ್ಥಳ ಎನ್ನುವುದನ್ನು ಕೂಡ ತಾವು ಹೇಳಿದ್ದೀರಿ. ವಿಶೇಷವಾಗಿ ನಮ್ಮ ಈ sullia ತಾಲೂಕು ಐತಿಹಾಸಿಕವಾಗಿ ತುಂಬಾ ಪ್ರಾಧಾನ್ಯತೆಯನ್ನ ಹೊಂದಿರುವಂತದ್ದು. ಅನೇಕ ಸಂಸ್ಕೃತಿಗಳು, ಪೌರಾಣಿಕ ಇರ್ಬೋದು, ಐತಿಹಾಸಿಕ ಇರ್ಬೋದು, ಹಿನ್ನೆಲೆ ಇರುವಂತಹ ಪ್ರದೇಶಗಳು ಅಲ್ಲಲ್ಲಿ ಇರ್ತದೆ. ಅಂತ ಒಂದು ಪ್ರದೇಶಕ್ಕೆ ನಾವು ಬಂದಿದ್ದೇವೆ. ಏನಿದ್ರು ವಿಶೇಷ ಏನು, ವಿಶೇಷತೆ ಏನು ರಾಜೇಶ್?
ಇಲ್ಲಿಯ ವಿಶೇಷತೆಯ ಬಗ್ಗೆ ಏನು ಅಧ್ಯಯನಗಳಾಗಲಿಲ್ಲ. ಆದರೆ ಸ್ಥಳೀಯವಾಗಿ ಮೇನಾಲ ಭಾಗದ ಮತ್ತು ಅಜ್ಜಾವರ ಗ್ರಾಮದ ಜನಗಳು ಇಲ್ಲೊಂದು ಬಾವಿ ಇದೆ ಅಂತ ಈ ಬಾವಿಯನ್ನ ನೋಡ್ಲಿಕ್ಕೆ ಸುಮ್ಮನೆ ಬರ್ತಾ ಇದ್ರು ಅಷ್ಟೇ. ಆದರೆ ತೀರಾ ಇತ್ತೀಚೆಗೆ ನಾವು ಮಳೆಗಾಲದಲ್ಲಿ ಬಂದಾಗ ಒಂದು ಆಶ್ಚರ್ಯಕರ ಘಟನೆಗಳು ನಮಗೆ ಕಾಣಲಿಕ್ಕೆ ಸಿಗ್ತಾ ಇತ್ತು ಇಲ್ಲಿ. ಏನಂದ್ರೆ, ಈ ಪ್ರದೇಶದಲ್ಲಿರುವ Medinadka ಭಾಗದ ಆ ನೂರಾರು ಎಕರೆ ಸ್ಥಳದ ನೀರು ಮಳೆಗಾಲದಲ್ಲಿ ಒಂದೆಡೆ ಬಂದು ಆ ಬಾವಿಗೆ ಬೀಳುವಂಥದ್ದು. ಬಿದ್ದಂಥ ನೀರು ಅದು ಮತ್ತೆ ಏನಾಗ್ತದೆ ಅನ್ನುವಂಥದ್ದು ನಮಗೆ ಗೊತ್ತಾಗುವುದಿಲ್ಲ. ಆದರೂ ಕೆಲವರ ಅಭಿಪ್ರಾಯದ ಪ್ರಕಾರ ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ತುದಿಯಡ್ಕ ಅಥವಾ ಬೊಲ್ಲೂರು ಅನ್ನುವಂಥ ಬಯಲಿದೆ. ಈ ಬಯಲಿಗೆ ಹೋಗಿ ನೀರು ಹೊರಗೆ ಬರ್ತದೆ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ. ಕೆಲವರು ಇದು ನೇರ ಪಯಸ್ವಿನಿಯನ್ನ ಸೇರ್ತದೆ ಅನ್ನುವಂಥ ಮಾತುಗಳಿದೆ. ಇನ್ನೂ ಅಸ್ಪಷ್ಟವಾಗಿದೆ ನಮಗೆ ಯಾವುದು ಅದು ಆ ನೀರು ಎಲ್ಲಿ ಹೋಗ್ತದೆ ಅನ್ನುವಂಥದ್ದು ಗೊತ್ತಿಲ್ಲ. ಅಂತೂ ಇಲ್ಲಿಗೆ ಸುಮಾರು 100, 150, 200 ಎಕರೆಯ ನೀರು ಬಂದು ಒಂದು ಕಡೆ ಧುಮುಕುವಂಥದ್ದು, ಒಂದು ಕಡೆ ಬಾವಿಗೆ ಬಿದ್ದು ಅಲ್ಲಿ ಗುಪ್ತಗಾಮಿನಿಯಾಗಿ ಹರಿತಾ ಇರುವಂಥದ್ದು ನಮಗೆ ಕಾಣಲಿಕ್ಕೆ ಸಿಗ್ತದೆ ಅಷ್ಟೇ.
ಸರಿ, ನಾವು ಆ ಪ್ರದೇಶಕ್ಕೆ ಹೋಗುವ, ಆ ಪ್ರದೇಶದಲ್ಲಿ ಯಾವ ರೀತಿ ಇದೆ ನೋಡೋಣ. ವೀಕ್ಷಕರೇ, ನಾನು ರಾಜೇಶ್ ಅಣ್ಣ ಜೊತೆಗೆ ನಮ್ಮ ಕ್ಯಾಮೆರಾ ಪರ್ಸನ್ ಯತೀಶ್ ಕದ್ರಾ ಅವರಿದ್ದಾರೆ. ಆ ಪ್ರದೇಶಕ್ಕೆ ಹೋಗಿ ಇನ್ನಷ್ಟು ಮಾಹಿತಿಯನ್ನು ನೀಡ್ತೇವೆ. ಬನ್ನಿ ಹೋಗೋಣ.
ವೀಕ್ಷಕರೇ, ನಾವು ಹುಡುಕಿಕೊಂಡು ಬಂದ ಆ ಬಾವಿ ಏನಿದೆ ಅದರ ಬಳಿಯೇ ಇದ್ದೇವೆ. ತಾವು ಗಮನಿಸ್ತಾ ಇದ್ದೀರಿ, ಬಹಳ ಮಳೆ ಸುರಿತಾ ಇದೆ. ಈ ಮಳೆಯ ವೇಳೆ ಈಗಾಗಲೇ ರಾಜೇಶಣ್ಣ ಹೇಳಿದ ಹಾಗೆ ಹಲವು ಎಕರೆಗಳಿಂದ ಈ ಪ್ರದೇಶದಲ್ಲಿ ಸಮತಟ್ಟಾಗಿರುವಂತಹ ಆ ಪ್ರದೇಶಗಳಿಂದ ಹರಿದು ಬಂದಂತಹ ನೀರು ತಾವು ಗಮನಿಸ್ತಾ ಇದ್ದೀರಿ. ಮೇಲ್ಭಾಗದಿಂದ ಹರಿದು ಬಂದಂತಹ ನೀರು ಈ ಬಾವಿಯ ಒಳಗೆ ಶೇಖರಣೆ ಆಗ್ತಾ ಇದೆ. ಈ ಬಾವಿಯ ಒಳಗೆ ಶೇಖರಣೆ ಆದಂತಹ ನೀರು ಮತ್ತೆ ಎಲ್ಲಿಗೆ ಹೋಗ್ತದೆ ಎನ್ನುವಂತಹ ಮಾಹಿತಿ ಯಾರಿಗೂ ಕೂಡ ಇಲ್ಲ. ತುಂಬಾ ಮಳೆ ಬಂದಂತಹ ಸಂದರ್ಭದಲ್ಲಿ, ತುಂಬಾ ನೀರು ಇಲ್ಲದಂತಹ ಸಂದರ್ಭದಲ್ಲಿ ಅದು ಡ್ರೈ ಆಗಿ ಕಾಣ್ತದೆ. ಆದ್ರೆ ಒಳಗಿರುವಂತಹ ನೀರು ಎಷ್ಟೇ ಮಳೆ ಬಂದರೂ ಕೂಡ ಆ ಮಟ್ಟವನ್ನ ಆ ಮಟ್ಟದಿಂದ ಮೇಲೆ ಬರುವುದಿಲ್ಲ ಎನ್ನುವಂಥದ್ದು ನಾವು ಇಲ್ಲಿ ಕಂಡುಕೊಂಡಾಗ ಒಂದು ವಾಸ್ತವ. ಇದು ಒಂದು ನಿರ್ಮಿಸಿರುವಂತಹ ಒಂದು ಬಾವಿ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲ ಕಲ್ಲಿಂದ ಆವೃತವಾಗಿರುವಂತಹ ಒಂದು ಬಾವಿ. ವಿಶೇಷವಾಗಿ ನಾವು ಗಮನಿಸಬೇಕು, ಈ ಪ್ರದೇಶ ಕಲ್ಲು ಪಡೆಗಳು ಅಂದ್ರೆ ಕಲ್ಲುಗಳಿರುವಂತಹ, ಕಲ್ಲನ್ನ ತೆಗೆಯುವಂತಹ ಒಂದು ಪ್ರದೇಶ ಈ ಮೇನಾಲ, ಈ Medinadka ಪರಿಸರ. ಹಲವು ಕಲ್ಲು ಎಕರೆ ಕಲ್ಲು ಪಣೆಗಳು ಇವೆ ಇಲ್ಲಿ. ಇಲ್ಲಿಂದಲೇ ಎಲ್ಲ ಕಡೆಗೆ ಕಲ್ಲುಗಳು ಸರಬರಾಜಾಗ್ತದೆ. ಅಂತಹ ಪ್ರದೇಶದಲ್ಲಿ ಕಲ್ಲಿನಿಂದಲೇ ಇದನ್ನ ನಿರ್ಮಾಣ ಮಾಡಲಾಗಿದೆ. ಅದು ಎಷ್ಟು ವರ್ಷದ ಹಿಂದೆ ಇದನ್ನ ನಿರ್ಮಾಣ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಇಲ್ಲ. ನಮ್ಗೆ ಈಗ ಇರುವಂತಹ ಮಾಹಿತಿ ಇಲ್ಲಿಂದ ಬಂದಿರುವಂತಹ ನೀರು ಇಲ್ಲಿಗೆ ಶೇಖರಣೆಗೊಳ್ತದೆ ಎನ್ನುವಂಥದ್ದು. ಇದು ಇಲ್ಲಿಯವರೆಗೆ ಅಲ್ಲಿಂದ ನೀವು ಗಮನಿಸ್ತಾ ಇದ್ದೀರಿ, ಎತ್ತರ ಪ್ರದೇಶದಿಂದ ತಗ್ಗಿಗೆ ಹರಿಯುತ್ತದೆ, ತಗ್ಗಿಗೆ ಹರಿದು ಈ ಬಾವಿಗೆ ಬರ್ತದೆ. ನನ್ನ ಬಲಭಾಗದಲ್ಲಿರುವಂತಹ ಒಂದು ಪ್ರದೇಶ ಈ ಪ್ರದೇಶಕ್ಕಿಂತ ಸ್ವಲ್ಪ ಎತ್ತರವಾಗಿರುವಂತದ್ದು. ವೀಕ್ಷಕರೇ, ಪ್ರಕೃತಿ ತನ್ನ ಒಡಲೊಳಗೆ ಅನೇಕ ರೀತಿಯ ಅಚ್ಚರಿಗಳನ್ನ, ವಿಸ್ಮಯಗಳನ್ನ ಇರಿಸಿಕೊಂಡಿದೆ. ಆಧುನಿಕವಾದಂತಹ ಕಾಲದಲ್ಲಿ ಇಂತಹ ನಾನು ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ಮೇಘ ಸ್ಫೋಟಗಳು ಸಂಭವಿಸುವಂತದ್ದು, ಜಲಸ್ಫೋಟಗಳು ಸಂಭವಿಸುವಂತದ್ದು, ಈ ಭೂಮಿ ಸ್ಫೋಟ ಸಂಭವಿಸಿರುವಂತದ್ದು, ಅದರಲ್ಲಿ ಅವಘಡಗಳಾಗುವಂಥದ್ದು ಒಂದು ಬಗೆ. ಆದ್ರೆ ಎಷ್ಟೋ ಕಾಲದಿಂದ ಅನೂಚನವಾಗಿ ಬಂದಿರುವಂತಹ ಇಂಥ ಒಂದು ಅಚ್ಚರಿಗಳು, ವಿಸ್ಮಯಗಳು ಮತ್ತೊಂದು ಕಡೆ. ಬಹುಶಃ ರಾಜೇಶಣ್ಣ, ನಾವು ಗಮನಿಸ್ತಾ ಇದ್ದೆವು, ನಾನು ಹೇಳ್ತಾ ಇದ್ದೆ, ತಗ್ಗು ಪ್ರದೇಶಕ್ಕೆ ನೀರು ಬರ್ತದೆ. ನಾವು ಈಗ ಇರುವಂತದ್ದು ಎತ್ತರದ ಪ್ರದೇಶ. ಆದ್ರೆ ಆ ಭಾಗದಲ್ಲಿ ಶೇಖರಣೆಗೊಳ್ಳುವ ನೀರು ಅದು ಯಾವ ಕಾಲದಲ್ಲಿ ಹೇಗಿರ್ತದೆ?
ನಾವು ಗಮನಿಸಬಹುದು, ಎತ್ತರದ ಪ್ರದೇಶ ಆ ಕಡೆಯಿಂದ ಇಳಿದು ಬರ್ತದೆ ನೀರು. ಮತ್ತೆ ಈ ಬಾವಿ ಬರುವ ಅಲ್ಲಿವರೆಗೆ ಅದು ತಗ್ಗು ಪ್ರದೇಶ. ಅಲ್ಲಿಂದ ಮತ್ತೆ ಈ ಭಾಗ ಸುಮಾರು ಒಂದು 5-6 ಅಡಿ ಎತ್ತರದಲ್ಲಿ ಕಾಣ್ತಾ ಇದೆ. ಮತ್ತೆ ಇಲ್ಲಿಂದ ಸಮತಟ್ಟಿದೆ ಇದು.
ಆ ಭಾಗದಿಂದ ಹರಿದು ಬರುವಂಥ ನೀರು ಅದು ಮಳೆಗಾಲದ ನೀರು. ಮಳೆಗಾಲದಲ್ಲಿ ಸಾಮಾನ್ಯ ನೀರು ಒಂದು ಹೊರತೆ ನೀರು ಇರ್ತದೆ, ಮತ್ತೊಂದು ಮಳೆಯ ನೀರು. ಈ ಮಳೆಯ ನೀರು ಇದು ಅಲ್ಲದಿದ್ರೆ ಇಲ್ಲೆಲ್ಲ ಪೂರ್ತಿ ಶೇಖರಣೆ ಆಗ್ತಿತ್ತೇನೋ. ಸೊ ಈ ರೀತಿಯ ಒಂದು ಗುಂಡಿ ಇದ್ದು, ಈ ಗುಂಡಿಗೆ ಅಂದ್ರೆ ಬಾವಿಗೆ, ಆ ಬಾವಿಗೆ ಬಂದು ನೀರು ಬೀಳುವಂಥದ್ದು, ಬಿದ್ದು ನಮಗೆ ಮತ್ತೆ ಅದು ಕಣ್ಮರೆ ಆಗ್ತದೆ. ನೀರು ಯಾವ ಭಾಗಕ್ಕೆ ಹೋಗ್ತದೆ ಅನ್ನುವಂಥದ್ದು ಗೊತ್ತಿಲ್ಲ. ಆ ರೀತಿ ಇದು ಮಳೆಗಾಲದಲ್ಲಿ ಮಾತ್ರ ಇದೆ, ಬೇಸಿಗೆಗಾಲದಲ್ಲಿ ಇಲ್ಲ.
ನೀವು ಸಾಧಾರಣವಾಗಿ ಎಷ್ಟು ವರ್ಷ ಇದೆ ಅದನ್ನು ಗಮನಿಸ್ತಾ ಇದ್ದೀರಿ?
ಇದರ ಬಗ್ಗೆ ಸುಬ್ರಹ್ಮಣ್ಯ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಒಂದು ಪುಸ್ತಕ ಬಿಡುಗಡೆಯಾಗಿತ್ತು. ಆ ಪುಸ್ತಕದಲ್ಲಿ ಈ ರೀತಿಯ ನಮ್ಮ ಗ್ರಾಮದಲ್ಲಿರುವಂಥ ಕೆಲವು ಆಶ್ಚರ್ಯಕರವಾಗಿರುವಂಥ ಕೆಲವು ವಿಶೇಷತೆಗಳು, ಅಂದ್ರೆ ಅದರಲ್ಲಿ ಚಿಕ್ಕವೀರರಾಜನ ಕೆಲವು ಕುರುಹುಗಳು, ಚಿಕ್ಕವೀರರಾಜ ಕೊಟ್ಟಿರುವಂಥ ಉಡುಗೊರೆಗಳು ಕೆಲವು ಮನೆಗಳಲ್ಲಿದೆ. ಅದೇ ರೀತಿ ಚಿಕ್ಕವೀರರಾಜ ಮಡಿಕೇರಿಯ ಚಿಕ್ಕವೀರರಾಜನ ತೈಲ ಚಿತ್ರ ಇದೆ. ಇದನ್ನೆಲ್ಲವೂ ಕೂಡ ಆ ಬ್ರಹ್ಮಕಲಶೋತ್ಸವದ ಒಂದು ಸ್ಮರಣ ಸಂಚಿಕೆಯಲ್ಲಿ ಇದನ್ನು ನಾವು ಉಲ್ಲೇಖ ಮಾಡಿದೆವು. ಹಾಗಿರೋದ್ರಿಂದ ಸುಮಾರು 25 ವರ್ಷದಿಂದ ನಾನು ಇದನ್ನು ಕಂಡಿರುವಂಥದ್ದು.
ನಿಮ್ಮ ಹಿರಿಯರು ಹೇಳ್ತಾ ಇದ್ರ?
ಆ ಹಿರಿಯರು ಇದನ್ನ ಇಲ್ಲೊಂದು ಬಾವಿ ಇದೆ ಅನ್ನುವಂಥದ್ದು ಮಾತ್ರ, ಅಂದ್ರೆ Medinadka ಭಾಗದಲ್ಲಿ ಸುಮಾರು ಬಾವಿಗಳಿದೆ ಈ ರೀತಿ, ಇಂಥ ಬಾವಿಗಳಿದೆ.
ಇಂಥದ್ದು ತುಂಬಾ ಇದೆ.
ಆದ್ರೆ ನೀರು ಬೀಳ್ತಿರುವಂಥದ್ದು ಇದು ಮಾತ್ರ. ಈ ರೀತಿಯಾಗಿ Medinadka ಭಾಗದಲ್ಲಿ ಕಲ್ಲು ಪಣೆಯನ್ನು ಮಾಡುವಾಗ ಕೂಡ ಬಾವಿ ಗೋಚರ ಆಗಿರುವಂಥದ್ದು ಇದೆ.
ಒಂದು ಕಾಲದಲ್ಲಿ ಐತಿಹಾಸಿಕವಾಗಿ ನಾನು ಹೇಳ್ತಾ ಇದ್ದೆ, ಕೊಡಗು ರಾಜರು ಇರ್ಬೋದು ಅಥವಾ ಬಲ್ಲಾಳರು ಇರ್ಬೋದು, ಇದೆಲ್ಲವೂ ಕೂಡ ಆಳ್ವಿಕೆಗೆ ಒಳಪಟ್ಟಿರುವಂತಹ ಪ್ರದೇಶ ಆಗಿತ್ತು. ಅದೆಲ್ಲ ಕುರುಹುಗಳು ಇದೆ. ಆದ್ರೆ ಇದೊಂದು ತೀರಾ ವಿಸ್ಮಯಕಾರಿಯಾಗಿರುವಂತಹ ಒಂದು ಕುರುಹು.
ಹೌದು,
ಇದನ್ನು ನೋಡ್ಲಿಕ್ಕೆ ಕೂಡ ಜನ ಬರ್ತಾರ?
ಇಲ್ಲ ಈಗ ಸದ್ಯಕ್ಕೆ ಈ ರೀತಿ ನಿಮ್ಮಂತ ಚಾನೆಲ್ಗಳು ಈ ರೀತಿ ಕೆಲಸ ಮಾಡಿದಾಗ ಅದು ಕೂಡ ಇದಕ್ಕೆ ಸರಿಯಾದಂಥ ದಾರಿಯಲ್ಲಿ ಅನ್ನುವಂಥದ್ದು ಯಾರಿಗೂ ಸ್ಪಷ್ಟ ಇಲ್ಲ.
ಮಾಧ್ಯಮಗಳು ಅಲ್ಲ, ಹೌದೌದು, ಇಲ್ಲ.
ಎಲ್ಲಾಗಿ ಬರಬೇಕು ಅನ್ವೇಷಣೆ ಇಲ್ಲ, ಆಗ್ಲಿಲ್ಲ.
ಆದ್ರೆ ಸಂಶೋಧನೆ, ಅನ್ವೇಷಣೆ ಪ್ರಯತ್ನಗಳು ಆಗ್ಲಿಲ್ಲ. ನೀವು ಒಂದು ಸಹಜ ಕುತೂಹಲದಿಂದ ಇದನ್ನ ಜನಮಾನಸಕ್ಕೆ ಮುಟ್ಟಿಸ್ತಾ ಇದ್ದೀರಿ.
ಹೌದು ಹೌದು ಹೌದು, ಮುಟ್ಟಿಸ್ತಾ ಇದ್ದೇವೆ ಅಷ್ಟೇ. ಇನ್ನೊಂದು ಭಾಗದಲ್ಲಿ ಇಲ್ಲೇ ನಾನು ಈ ಭಾಗದ ಸ್ವಲ್ಪ ಒಂದು 50 ಮೀಟರ್ ದೂರದಲ್ಲಿ ದೊಡ್ಡ ಕಲ್ಲಿನ ಹಾಸು ಪಾರೆ ಅಂದ್ರೆ ಪಾರೆ ಇದೆ, ಪಾದೆ, ಕಪ್ಪು ಕಲ್ಲು. ಅದರಲ್ಲಿ ಕೆಲವು ಚಿತ್ರಗಳನ್ನು ಬಿಡಿಸಿರುವಂಥದ್ದು.
ಮತ್ತಷ್ಟು ವಿಶೇಷತೆಗಳನ್ನ ಅವರು ಹೇಳ್ತಾ ಇದ್ದಾರೆ. ಪಕ್ಕದಲ್ಲಿ ಒಂದು ಕಲ್ಲಿದೆ, ಪಾದೆ ಕಲ್ಲು, ಅದರಲ್ಲಿ ಕೆಲವು ಚಿತ್ರಗಳು ಇದೆ ಅಂತ ಎನ್ನುವುದನ್ನು ಕೂಡ ಅವರು ಹೇಳ್ತಾ ಇದ್ದಾರೆ ರಾಜೇಶ್ ಅಣ್ಣ. ಅಲ್ಲಿಗೂ ಹೋಗುವ, ಅಲ್ಲಿ ಏನೆಲ್ಲ ಚಿತ್ರಗಳಿವೆ ಎನ್ನುವುದನ್ನು ಕೂಡ ನಾವು ವೀಕ್ಷಕರಿಗೆ ತೋರಿಸ್ತೀವಿ.
ಪ್ರಿಯ ವೀಕ್ಷಕರೇ, ನೀವು ಗಮನಿಸ್ತಾ ಇದ್ದೀರಿ, ಈಗಾಗಲೇ ರಾಜೇಶ್ ಶೆಟ್ಟರು ಹೇಳಿದ ಹಾಗೆ ನಾವು ಆ ಭಾಗದಿಂದ ಏನು ನೀರಿರುವಂತಹ ಬಾವಿ ಇರುವಂತಹ ಪ್ರದೇಶದಿಂದ ಸುಮಾರು 50 ಮೀಟರ್ ಈ ಕಡೆ ಬಂದಿದ್ದೇವೆ. ವಿಶೇಷವಾಗಿ ಇಲ್ಲಿ ಕಲ್ಲಿನಲ್ಲಿ ಬೇರೆ ರೀತಿಯ ಚಿತ್ರದ ಆಕೃತಿಗಳು, ಆದ್ರೆ ಈ ಸಂದರ್ಭದಲ್ಲಿ ಅದನ್ನು ಸ್ಪಷ್ಟವಾಗಿ ನಾವು ವೀಕ್ಷಕರಿಗೆ ತೋರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಮಳೆ ಬರ್ತಾ ಇದೆ, ನೀರು ತುಂಬಿದೆ, ಒಂದಷ್ಟು ಹುಲ್ಲುಗಳಿವೆ, ಪಾಚಿಗಟ್ಟಿದೆ, ಇದೆಲ್ಲವೂ ಕೂಡ ಇದೆ. ಆ ಕಾರಣಕ್ಕಾಗಿ ಬಹಳ ಸ್ಪಷ್ಟವಾಗಿ ಈ ಚಿತ್ರಗಳನ್ನ ನಮಗೆ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಇಂಥ ಚಿತ್ರಗಳು ಅಲ್ಲಲ್ಲಿ ಈ ಪ್ರದೇಶದಲ್ಲಿ ಇದೆ ಎನ್ನುವುದನ್ನ ರಾಜೇಶ್ ಅಣ್ಣ ಹೇಳ್ತಾ ಇದ್ದಾರೆ. ರಾಜೇಶ್ ಅಣ್ಣ, ಏನೆಲ್ಲ ಚಿತ್ರಗಳನ್ನು ತಾವು ಗಮನಿಸಿದ್ದೀರಿ?
ನೋಡಿ, ಎಲ್ಲ ಇಲ್ಲಿ ಕಾಣುವಂಥದ್ದು ನಮಗೆ ಸಾಮಾನ್ಯ ಈ ರೀತಿ ಚಕ್ರದ ಆಕೃತಿಯ ಚಿತ್ರಗಳು, ಈ ನವಿಲುಗರಿಯಲ್ಲಿ ಬರುವಂತಹ ಚಿತ್ರ ಅದೇ ರೀತಿ ಕಾಣ್ತಾ ಇದೆ. ಇಲ್ಲಿ ಇದೆ, ಅಲ್ಲಿ ಇದೆ, ಹತ್ರ ಹತ್ರ ಕಾಣ್ತಾ ಇದೆ. ತುಂಬಾ ಇತ್ತು ಅದು, ಈಗ ಅದು ಗೋಚರ ಆಗ್ತಾ ಇಲ್ಲ. ಆದರೆ ಒಟ್ಟಾರೆಯಾಗಿ ಒಂದು ಚಿತ್ರದ ಏನೋ ಒಂದು ದೊಡ್ಡ ಚಿತ್ರ, ಅದರ ಮಧ್ಯದಲ್ಲಿ ಬರುವಂತಹ ಕೆಲವು ಆಕೃತಿಗಳಂತೂ ನಮ್ಮ ಅನಿಸಿಕೆ. ಮತ್ತೆ ಇಲ್ಲೇ ಎಲ್ಲೋ ಅದು ಕೂಡ ಈಗ ಗೋಚರ ಆಗ್ತಾ ಇಲ್ಲ. ಹಸು ಕರುವಿನ ಚಿತ್ರ ಇದೆಲ್ಲ ಹಿರಿಯರಿಗೆ, ಈ ಭಾಗದ ಹಿರಿಯರಿಗೆ ಅದು ಎಲ್ಲಿ ಅನ್ನುವಂಥದ್ದು ಸ್ಪಷ್ಟವಾಗಿ ಗೋಚರ ಆಗ್ಬೋದು.
ಈ ಪ್ರದೇಶ ಇಡೀ ತಾವು ಗಮನಿಸ್ತಾ ಇದ್ದೀರಲ್ಲ, ತುಂಬಾ ವಿಶಾಲವಾಗಿದೆ ಮತ್ತು ಸಮತಟ್ಟಾಗಿದೆ ಅಲ್ವಾ?
ಹೌದು, ಈ ರೀತಿಯ ಸಮತಟ್ಟಾಗಿದೆ. ಸಮತಟ್ಟಾಗಿರುವಂತಹ ಜಾಗದಲ್ಲಿ ಈ ರೀತಿಯ ಚಿತ್ರಗಳು ತುಂಬಾ ಚಿತ್ರಗಳಿದೆ. ಕೆಲವು ರೇಖೆಗಳು ಕಾಣ್ತಾ ಇದೆ, ಇವತ್ತು ಗೋಚರಿಸ್ತಾ ಇಲ್ಲ ನೋಡಿ. ಇದೊಂದೀಗ ಇಲ್ಲಿ ಒಂದು ಸಣ್ಣ ಮಟ್ಟಿನ ಇದು ಕಾಣ್ತಾ ಇದೆ ನಮಗೆ, ಅಲ್ಲಿ ಒಂದು ಕಾಣ್ತಾ ಇದೆ. ಅದೇ ರೀತಿ ಆ ಭಾಗದಲ್ಲಿ ಅಲ್ಲಿ ಈಗ ಒಂದು ತೋರಿಸಿದೆ. ಈ ರೀತಿ ಅಲ್ಲಲ್ಲಿ ಅದಿದೆ. ರೇಖಾಚಿತ್ರಗಳು ಕೂಡ ಇದೆ. ಆ ರೇಖಾಚಿತ್ರಗಳನ್ನು ಜೋಡಿಸಿದ್ರೆ ಮಾತ್ರ ನಮಗೆ ಏನಾದ್ರೂ ಒಂದು ಸ್ಪಷ್ಟವಾದಂತ ಏನು ಅನ್ನುವಂಥದ್ದು ಗೊತ್ತಾಗ್ಬೋದು. ಅದು ಬರವಣಿಗೆಗಳ ಅಥವಾ ಏನಾದರೂ ಶಾಸನಗಳ ಏನು ಅನ್ನುವಂಥದ್ದು ನಮಗೆ ಗೊತ್ತಾಗ್ಬೋದು.
ಹೌದು ಹೌದು, ಶಾಸನಗಳ. ಹ್ಮ್
ಈ ರೀತಿ ಇಡೀ ಈ ಒಂದು ಆಸುಪಾರೆ ಸುಮಾರು 20-30 ಸೆಂಟ್ಸ್ ಜಾಗದಲ್ಲಿ ಈ ರೀತಿಯ ಚಿತ್ರಗಳು ನಮಗೆ ಗೋಚರಕ್ಕೆ ಸಿಗ್ತದೆ.
ಹ್ಮ್ ಇದು Medinadka ಎನ್ನುವ ಪ್ರದೇಶ. ಈ ಪ್ರದೇಶಕ್ಕೆ ಈ ಹೆಸರು ಬಂದ ಕಾರಣ ಕೆಲವು ಪೌರಾಣಿಕವಾದ ನಂಬಿಕೆಗಳೆಲ್ಲ ಇದೆ ಅಲ್ವಾ, ಬೇರೆ ಬೇರೆ ಕಥೆಗಳು.
ಹೌದು ಹೌದು. ಇಲ್ಲಿಯ ಕೆಲವೊಂದು ಸರ್ತಿ ಕೆಲವರು ಹೇಳುವಂಥದ್ದು ಬಲ್ಲಾಳ ರಾಜನ ತಂಗಿ, ಅಂದ್ರೆ ಮೆಗದಿ ಅಂತ ತುಳುವಿನಲ್ಲಿ ಬರ್ತದೆ.
ಹ್ಮ್
ಆ ಮೆಗ್ದಿ ಇದ್ದಂತ ಜಾಗ ಅದಕ್ಕೆ ಮೆಗದಿ ನಡ್ಕ ಅನ್ನುವಂಥದ್ದು ಹೆಸರು ಬಂತು ಅಂತ ಹೇಳ್ತಾರೆ.
ಹಾ ಹ್ಮ್ ಹ್ಮ್
ಅದೇ ರೀತಿ ಇಲ್ಲಿ ಉಳ್ಳಾಕಲು ಆರಾಧನೆ ಮಾಡುವಂತ ಕೇಂದ್ರಗಳು, ಉಳ್ಳಾಕಲು ಸಂದರ್ಭದಲ್ಲಿ ಅದು ಅಲ್ಲಿ ಕೂಡ ಮೆಗ್ದಿ ದೈವ ಅಂತ ಬರ್ತದೆ.
ಹ್ಮ್
ಅದಕ್ಕೆ ಆ ದೈವಕ್ಕೊಂದು ಹೆಸರಿದೆ.
ಹ್ಮ್
ಆ ದೈವ ಇರುವಂತ ಜಾಗ ಆಗಿರೋದ್ರಿಂದ, ಅಂದ್ರೆ ದೆಯ್ಯಾರ ಅಂತ ಹೇಳ್ತಾರೆ, ಮೆಗ್ದಿ ದೈವ ಅಂತ. ಆ ದೈವ ಇರುವ ಜಾಗ ಆಗಿರೋದ್ರಿಂದನೂ ಕೂಡ ಮೇದಿ ನಡ್ಕ, ಮೆಗದಿ ನಡ್ಕ ಅನ್ನುವಂಥದ್ದು ಬಂದಿರ್ಬೋದು ಅಂತ. ಕೆಲವರು ಇದನ್ನು ಮೇಪಿ ನಡ್ಕ ಅಂತ ಹೇಳುವಂಥದ್ದು ಇದೆ. ಅಂದ್ರೆ ಒಟ್ಟಾರೆ ವಿಶಾಲವಾದ ಗೋವುಗಳನ್ನ ಮೇಯಿಸುವಂತ ಜಾಗ, ಅದನ್ನು ಮೇಪಿ ನಡ್ಕ ಅನ್ನುವಂಥದ್ದು ಕೂಡ ಮೆಗದಿ ನಡ್ಕ, ಮೇದಿ ನಡ್ಕ ಆಗಿ ಬಂದಿರ್ಬೋದು ಅನ್ನುವಂಥದ್ದು ಒಂದು ಅಂದಾಜು ಜನಗಳು ಈ ರೀತಿ ಗ್ರಹಿಸ್ಕೊಳ್ತಾ ಇದ್ದಾರೆ.
ವಿಶಾಲವಾದ ಪ್ರದೇಶ. ತುಂಬಾ ಕುತೂಹಲ ಇದೆ ಅಲ್ವಾ ಈ ಇಡೀ ಪ್ರದೇಶದ ಬಗ್ಗೆ.
ಹೌದು
ನಾವೀಗ ನೋಡಿರುವಂತಹ ಬಾವಿ ಇರ್ಬೋದು, ಅಥವಾ ಇಲ್ಲಿ ಕಾಣ್ತಾ ಇರುವಂತಹ ಚಿತ್ರಗಳಿರ್ಬೋದು, ಈ ಪ್ರದೇಶ ಇರ್ಬೋದು, ಒಂದು ಐತಿಹಾಸಿಕ ಹಿನ್ನೆಲೆ ಇರ್ಬೋದು. ಮತ್ತೆ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಹಿಂದೆ ಬಲ್ಲಾಳರು ಇರ್ಬೋದು, ಬೇರೆ ಬೇರೆ ಅರಸರರು ಆಳಿದಂತಹ ಪ್ರದೇಶ, ಜಾನಪದವಾಗಿ ಕೂಡ ಅನೇಕ ರೀತಿಯ ನಂಬಿಕೆಗಳು, ದೈವಿಕವಾದ ನಂಬಿಕೆಗಳು, ಇದೆಲ್ಲವೂ ನಮ್ಮ ಈ ತುಳುನಾಡಲ್ಲಿ ಇರುವ ಕಾರಣ ಒಂದು ರೀತಿಯ ಒಳ್ಳೆಯ ಒಂದು ಸಂಶೋಧನೆ ನಡೀಬೇಕು ಅಂತ ತಮ್ಗೆ ಅನ್ಸಲ್ವಾ?
ಹೌದು ಹೌದು. ಅಲ್ಲ, ಇಲ್ಲಿ ಬೇರೆ ಬೇರೆ ಹಿರಿಯರ ಅಭಿಪ್ರಾಯಗಳನ್ನು ನಾವು ತಗೊಳ್ಬೇಕು.
ಹ್ಮ್
ಸಂಶೋಧನೆ ಅಂದ್ರೆ ಈಗ ಸದ್ಯಕ್ಕೆ ಇದರ ಬಗ್ಗೆ ಉತ್ತರ ಏನು ಅನ್ನುವಂಥದ್ದು ನನ್ನ ವೈಯಕ್ತಿಕ ನನ್ನ ಅಭಿಪ್ರಾಯವನ್ನು ಕೊಡ್ತಾ ಇದ್ದೇನೆ. ತುಂಬಾ ಹಿರಿಯರು, ಈ ಭಾಗದಲ್ಲಿರುವಂತಹ ಹಿರಿಯರ ಅಭಿಪ್ರಾಯಗಳನ್ನೆಲ್ಲ ತಗೊಂಡ್ರೆ ನಮಗೆ ಅದರ ಬಗ್ಗೆ ಒಂದು ಸ್ಪಷ್ಟತೆ ಬರ್ಬೋದು, ಏನು ಅನ್ನುವಂಥದ್ದು ಗೋಚರ ಆಗ್ಬೋದು. ಅಂದ್ರೆ ಪಕ್ಕದಲ್ಲಿ ಇಲ್ಲಿ ಸುತ್ತಮುತ್ತ ಈ ರೀತಿಯ ತುಂಬಾ ಬಾವಿಗಳು ಕಾಣ್ತದೆ. ಅಂದ್ರೆ ಒಂದು ಕಾಲದಲ್ಲಿ ಇದು ಜನವಸತಿ ಕೇಂದ್ರ ಆಗಿರ್ಬೋದು, ಇವತ್ತಿದು ಫಾರೆಸ್ಟ್ ಇಲಾಖೆಗೆ ಸಂಬಂಧಪಟ್ಟ ಜಾಗ. ಒಂದು ಕಾಲದಲ್ಲಿ ಇದು ಜನವಸತಿ ಕೇಂದ್ರ ಆಗಿರ್ಬೋದು, ಯಾವುದೋ 100 200 ಸಾವಿರಾರು ವರ್ಷಗಳ ಹಿಂದೆ. ಆಗಿರೋದ್ರಿಂದ ಹಿರಿಯರ ಅಭಿಪ್ರಾಯವನ್ನು ತಗೊಂಡು ಒಂದು ಇದಕ್ಕೆ ಕನ್ಕ್ಲೂಷನ್ಗೆ ಬರಬೇಕು, ಏನು ಅನ್ನುವಂಥದ್ದು ಸ್ಪಷ್ಟತೆ ನಮಗೆ ಸಿಗಬಹುದು.
ವಿಶೇಷವಾಗಿ ಯುವ ಸಂಶೋಧಕರು ಇದರ ಬಗ್ಗೆ ಹೆಚ್ಚು ಜವಾಬ್ದಾರಿಯನ್ನು ತಗೊಳ್ಬೇಕು.
ಜವಾಬ್ದಾರಿ ತಗೊಳ್ಬೇಕು, ಜವಾಬ್ದಾರಿ ತಗೊಳ್ಬೇಕು.
ಯಾಕಂದ್ರೆ ಶಿಕ್ಷಕರಿರ್ಬೋದು, ಉಪನ್ಯಾಸಕರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಸಂಶೋಧನಾ ವಿದ್ಯಾರ್ಥಿಗಳಿರ್ಬೋದು, ಅವರು ಈ ಪ್ರದೇಶಕ್ಕೆ ಬರಬೇಕು, ಇದನ್ನು ನೋಡಬೇಕು.
ಹೌದು, ಎಸ್, ಕರೆಕ್ಟ್ ಕರೆಕ್ಟ್. ಹಿಂದೆ ಸಾಮಾನ್ಯ ನಾವು ಕಾಲೇಜಿಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಪ್ರಭಾಕರ್ ಶಿಶಿಲರು ಈ ರೀತಿ ಅವರೆಲ್ಲ ಗುಹೆಗಳಿಗೆ ಮಕ್ಕಳನ್ನು ಕರ್ಕೊಂಡು ಹೋಗುವಂಥದ್ದು, ಮಂಡೆಕೋಲಿನ ಬಾಂಜಾರಗಳನ್ನು ತೋರಿಸುವಂಥದ್ದು, ಈ ರೀತಿಯ ಕೆಲಸ ಕಾರ್ಯಗಳಾಗ್ತಾ ಇತ್ತು.
ಹೌದು, ಮಂಡೆಕೋಲಲ್ಲಿ. ಹೌದು ಹೌದು.
ಆ ರೀತಿ ಶಿಕ್ಷಕರು ಕಾಲೇಜು ವಿದ್ಯಾರ್ಥಿಗಳನ್ನ ಸಂಶೋಧನೆಗೆ ಒಳಪಡಿಸಿದಾಗ ಆ ಮಕ್ಕಳಲ್ಲಿ ಕೂಡ ಕುತೂಹಲ ಬರ್ತದೆ, ಆ ಶಿಕ್ಷಕರಿಗೂ ಕೂಡ ಒಂದು ಸಂಶೋಧನೆಯ ಇದು ಸಿಗ್ತದೆ, ಒಂದು ಉತ್ತರ ಸಿಗ್ತದೆ, ಇದಕ್ಕೆ ಏನು ಅನ್ನುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತದೆ.
ಗ್ರೌಂಡ್ ತಲೆಕ್ ಬಾವಿದ ತಲೆಕ್ ಉಂಟು.
ತಾವು ಗಮನಿಸಿರ್ಬೋದು, ಈ ಆಧುನಿಕವಾದಂತಹ ಕಾಲದಲ್ಲಿ ನೀರಿಂಗಿಸಲಿಕ್ಕೆ ಅಂದ್ರೆ ಮಳೆ ನೀರನ್ನ ಇಂಗಿಸಲಿಕ್ಕೆ ಬಹಳಷ್ಟು ವ್ಯವಸ್ಥೆಗಳಿರ್ತದೆ. ಈಗ ಅಸ್ತಿತ್ವದಲ್ಲಿ ಕೂಡ ಇದೆ, ಅದು ಅನುಷ್ಠಾನಗೊಳ್ತಾ ಇದೆ. ಆದ್ರೆ ಎಷ್ಟೋ ಕಾಲದ ಹಿಂದೆ ನೀರಿಂಗಿಸುವಂತಹ ಒಂದು ವ್ಯವಸ್ಥೆ ಇದಾಗಿರ್ಬೋದಾ ಎನ್ನುವಂಥದ್ದು ನಮಗೆ ಮೇಲ್ನೋಟಕ್ಕೆ ಅಂತ ಒಂದು ಸಂಶಯ ಬರುವ ರೀತಿಯಲ್ಲೂ ಕೂಡ ಇದಿದೆ. ಯಾಕಂದ್ರೆ ಈ ಬಾವಿಯ ಮೂಲಕ ನೀರಿಂಗಿಸುವಂತಹ ಒಂದು ಪ್ರಕ್ರಿಯೆ ನಡೆದಿರ್ಬೋದಾ ಎನ್ನುವಂಥದ್ದು ಒಂದು ನಮ್ಮ ಗುಮಾನಿ. ಆ ಬಗ್ಗೆ ಅನ್ವೇಷಣೆಗಳು, ಸಂಶೋಧನೆಗಳು ಎಲ್ಲವೂ ಕೂಡ ನಡೆಯಬೇಕಾಗಿದೆ. ಏನೇ ಇರಲಿ, ರಾಜೇಶ್ ಶೆಟ್ಟಿ ಮೇನಾಲ ಅವರು ತೋರಿಸಿದಂತಹ ಒಂದು ಜಾಗವನ್ನು ನಾವು ನಮ್ಮ ವೀಕ್ಷಕರ ಮುಂದೆ ಇಟ್ಟಿದ್ದೇವೆ. ಇಂಥ ಜಿಜ್ಞಾಸೆಗಳು ಇನ್ನಷ್ಟು ನಡಿಬೇಕು, ಅನ್ವೇಷಣೆ ಮತ್ತು ಸಂಶೋಧನೆಗಳು ನಡಿಬೇಕು. ಅದಕ್ಕೆ ಸಂಬಂಧಪಟ್ಟವರು ಇದನ್ನು ಗಮನಿಸಬೇಕು ಎನ್ನುವಂಥದ್ದು ನಮ್ಮ ಒಂದು ಆಶಯ ಕೂಡ. ಈ ಒಂದು ಮೇದಿನಡ್ಕದ ಈ ಒಂದು ವಿಶೇಷವಾದ ಒಂದು ಪ್ರದೇಶದಿಂದ ಕ್ಯಾಮರಾ ಪರ್ಸನ್ ಯತೀಶ್ ಕದ್ರಾ ಜೊತೆ Durga Kumar Nayarakere, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.